Hi, hello, welcome back my YouTube channel friend. Bhanupriya creation YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್. ನಿಮಗೇನಾದರೂ ಲೈವಲ್ಲಿ ಬ್ಲೂ ಕೊಡೋದಕ್ಕೆ ಬರಲ್ಲ ಅಂತ ಅಂದರೆ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಇವತ್ತು ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್. ಆ ವಿಡಿಯೋನ ನೋಡಿ, ಕನ್ನಡದಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಎರಡು ಸೆಟ್ಟಿಂಗ್ ಆನ್ ಮಾಡಿದ್ರೆ ಲೈವಲ್ಲಿ ಬ್ಲೂ ಕೊಡೋದು ಹೇಗೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಫ್ರೆಂಡ್. ಗೊತ್ತಿಲ್ಲದೆ ಇರೋರು ಹೋಗಿ ನನ್ನ ವೀಡಿಯೋನ ಚೆಕ್ ಮಾಡಿ ನೋಡಿ ಫ್ರೆಂಡ್. ಬನ್ನಿ, ನಾನಿವತ್ತು ಏನು ವೀಡಿಯೋನ ನಿಮಗೆ ಏನು ವಿಷಯನ ತಿಳಿಸೋಕೆ ಬಂದಿದ್ದೀನಿ ಅಂತ ಅಂದರೆ ಫ್ರೆಂಡ್, ಯೂಟ್ಯೂಬ್ನ ಶುರು ಮಾಡೋದಕ್ಕೆ 10 ಟಿಪ್ಸ್ನ ಹೇಳ್ತೀನಿ ಫ್ರೆಂಡ್. 10 ಐಡಿಯಾಗಳು ಅಂತಲೇ ಹೇಳ್ಬೋದು ಫ್ರೆಂಡ್. ಮೊದಲನೇದು ಫ್ರೆಂಡ್, ಕುಕ್ಕಿಂಗ್ ವ್ಲಾಗು ಫ್ರೆಂಡ್. ಗೃಹಿಣಿಯರಿಗೆ ತುಂಬ easy cooking vlog friend. Next friend, hair style ಮಾಡೋದು ಫ್ರೆಂಡ್. ಈಗೆಲ್ಲ ಟ್ರೆಂಡಿಂಗಲ್ಲಿದೆ ಹೇರ್ ಸ್ಟೈಲ್ ಮಾಡೋದು ವೀಡಿಯೋಗಳು. ಮತ್ತು ನಿಮಗೇನಾದರೂ ಚಿತ್ರ ಬಿಡಿಸೋಕ್ಕೆ ಬಂದರೆ, ಆರ್ಟ್ ಅಂತಾರಲ್ಲ, ಚಿತ್ರ ಆರ್ಟಿಸ್ಟ್ ಅಂಥವ್ರು ಏನಾದರೂ ಇದ್ದರೆ ಅದನ್ನೇ ವೀಡಿಯೋ ಮಾಡಿಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು ಫ್ರೆಂಡ್. ಮೂರನೇದು ಫ್ರೆಂಡ್. ನಾಲ್ಕನೇದು ಬಂದ್ಬಿಟ್ಟು ಫ್ರೆಂಡ್, ನೀವೇನಾದರೂ ರಂಗೋಲಿ ವೀಡಿಯೋನ ಬಿಡ್ತಾ ಇದ್ದೀರಾ ಅಂದರೆ ಮನೆ ಮುಂದೆ ಅದನ್ನೇ ವೀಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಬಹುದು. ನಾಲ್ಕನೇ ಟಿಪ್ಸು ಫ್ರೆಂಡ್. ಐದನೇದು ಫ್ರೆಂಡ್, ನೀವು ಫ್ರೆಂಡ್ ಎಲ್ಲಾದರೂ ಟ್ರಾವೆಲಿಂಗ್ ಹೋಗ್ತಾ ಇದ್ದರೆ, ಟ್ರಿಪ್ ಹೋಗ್ತಾ ಇದ್ದರೆ ಅಂದರೆ ಅದು ಫ್ರೆಂಡ್ ಟ್ರೆಂಡಿಂಗಲ್ಲಿರುವಂಥ ವೀಡಿಯೋ ಫ್ರೆಂಡ್. ಅದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಬೆಸ್ಟು ಟಿಪ್ಸು ಮತ್ತು ಐಡಿಯಾ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್, ನೆಕ್ಸ್ಟ್ ಇನ್ನೊಂದು ಫ್ರೆಂಡ್, ದಿನಚರಿ ಇದೆಯಲ್ಲ, ರೊಟೀನ್, ಅದ್ರ ಬಗ್ಗೆ ತುಂಬಾ ಜನ ನೋಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೇನು ಮಾಡ್ತೀವಿ, ಹೇಗೆ ಇತ್ತು ಡೇ, ಹೆಂಗಿತ್ತು ಡೇ ನೈಟ್ ಹೆಂಗಿತ್ತು ಅನ್ನೋದನ್ನು ವೀಡಿಯೋ ತುಂಬ ನೋಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ವೈರಲ್ ಆಗ್ತಾ ಇದೆ ಫ್ರೆಂಡ್. ಅದು ಕೂಡ 5 ಟಿಪ್ಸ್ ಆಯಿತು ಫ್ರೆಂಡ್. ನೆಕ್ಸ್ಟ್ ಫ್ರೆಂಡ್, ಆರನೇದು ಮೆಹಂದಿ ಡಿಸೈನ್ ಇದೆಯಲ್ಲ ಫ್ರೆಂಡ್, ಅದು ತುಂಬಾ ವೈರಲ್ ಆಗ್ತಾ ಇರುವಂಥ ವಿಡಿಯೋ. ಇವಾಗ 2024ರಿಂದ ನಾನು ನೋಡ್ತಾ ಇದ್ದೀನಿ, ಮೆಹಂದಿ ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ಮೆಹಂದಿನ ಒಂದು ಬುಕ್ ಮೇಲೆ ಕೂಡ ಬರೆದು ತೋರಿಸ್ತಾ ಇದ್ದಾರೆ, ಅದು ವೈರಲ್ ಆಗ್ತಾ ಇದೆ. ನೆಕ್ಸ್ಟ್ ಫ್ರೆಂಡ್, ನೀವು ಆರನೇ ಟಿಪ್ಸ್ ಆಯಿತು. ನೆಕ್ಸ್ಟು ಇನ್ನೊಂದು ಏಳನೇದು ಫ್ರೆಂಡ್ ಟಿಪ್ಸು ಏನು, ಏಳನೇ ಪಾಯಿಂಟ್ ಏನಪ್ಪ ಅಂದರೆ ಫ್ರೆಂಡ್, ಕಾಮಿಡಿ ವೀಡಿಯೋ. ಈಗೆಲ್ಲ ಜನ ತುಂಬಾ ನೋಡ್ತಾರೆ. ಯುಟ್ಯೂಬ್ ಚಾನಲ್ನ ಓಪನ್ ಮಾಡಿದ ತಕ್ಷಣವೇ ಕಾಮಿಡಿ ಅಂದ್ಬಿಟ್ಟು ಸರ್ಚ್ ಮಾಡಿ ನೋಡ್ತಾರೆ. ಬೇಜಾರಾಗಿದ್ದರೆ ಫ್ರೆಂಡ್ ಅವರು ಬಂದು ಸರ್ಚ್ ಮಾಡೋದೇ ಅದು ಕಾಮಿಡಿ ವೀಡಿಯೋ, ಅದು ಟ್ರೆಂಡಿಂಗಲ್ಲಿದೆ. ನೆಕ್ಸ್ಟು ಫ್ರೆಂಡ್, ಇನ್ನೊಂದು ಫ್ರೆಂಡ್, ನೀವು ಏನಾದರೂ ಟ್ರೋಲ್ ಬಗ್ಗೆ ವೀಡಿಯೋ ಮಾಡಿದ್ರೆ ನಿಮಗೆ ತಾಳ್ಮೆ ಇರಬೇಕು ಯೂಟ್ಯೂಬ್ ಚಾನಲಲ್ಲಿ. ತಾಳ್ಮೆ ಇದ್ದು ಟ್ರೋಲ್ ಕೂಡ ಮಾಡಬಹುದು ಯೂಟ್ಯೂಬಲ್ಲಿ. ಅದು ಕೂಡ ತುಂಬಾ ಒಂದೇ ದಿನಕ್ಕೆ ವೈರಲ್ ಆಗುತ್ತೆ, ವ್ಯೂಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಟ್ರೋಲ್ ವೀಡಿಯೋ ಮಾಡಿದರೆ ಫ್ರೆಂಡ್. ಎಂಟನೇದು ಫ್ರೆಂಡ್ ಅದು. ನೆಕ್ಸ್ಟು ಫ್ರೆಂಡ್, ಒಂಬತ್ತನೇದು ಫ್ರೆಂಡ್, ನೀವೇನಾದರೂ ನ್ಯೂಸ್ ಚಾನಲ್ ಕ್ರಿಯೇಟ್ ಮಾಡ್ತೀರಾ, ನ್ಯೂಸ್ ಚಾನಲ್ ಬಗ್ಗೆ ವೀಡಿಯೋ ಮಾಡ್ತೀರಾ ಅಂದರೆ ಆದರೂ ಕೂಡ ಮಾಡ್ಬೋದು. ಅದಕ್ಕೂ ಕೂಡ ತುಂಬಾ ಪೇಷನ್ಸು, ತಾಳ್ಮೆ ಕೂಡ ಇರಬೇಕು ಫ್ರೆಂಡ್ ಅದಕ್ಕೂ. ನೆಕ್ಸ್ಟು ಫ್ರೆಂಡ್, 10ನೇ ಟಿಪ್ಸು ಫ್ರೆಂಡ್, ಐಡಿಯಾ ಅಂದರೆ ಕಾರ್ಟೂನ್ ವೀಡಿಯೋ ಟ್ರೆಂಡಿಂಗಲ್ಲಿ ಇದೆ ಫ್ರೆಂಡ್. ಅದು ನಿಜವಾಗ್ಲೂ ತುಂಬಾ ವ್ಯೂಸ್ ಬರ್ತಾಯಿದೆ ಕಾರ್ಟೂನ್ ವೀಡಿಯೋಗೆ. ಕೆಲವು ದಿನಗಳಿಂದ ಒಂದು ದಿನಕ್ಕೇ 1 ಮಿಲಿಯನ್ ಕೂಡ ಓಡ್ತಾ ಇದೆ ಕಾರ್ಟೂನ್ ವೀಡಿಯೋ ಫ್ರೆಂಡ್. ತುಂಬಾ ಟ್ರೆಂಡಿಂಗಲ್ಲಿದೆ. ಮನೆ ಮನೆ ಸುದ್ದಿ ಅಂದ್ಬಿಟ್ಟು ಕಾರ್ಟೂನ್ಗೆ ವಾಯ್ಸ್ ಕೊಟ್ಟು ವೀಡಿಯೋ ಮಾಡಿ, ಎಡಿಟಿಂಗ್ ಮಾಡಿ, ಚೆನ್ನಾಗಿ ಮಾಡಿ ಹಾಕ್ತಾರೆ. ಆ ಥರ ಎಲ್ಲ ನಿಮ್ಗೆ ಸೆಟ್ಟಿಂಗ್ಸ್ ಗೊತ್ತಿದ್ರೆ ಫ್ರೆಂಡ್, ಯೂಟ್ಯೂಬಲ್ಲಿ 10 ವೀಡಿಯೋಸ್ನ, 10 ಚಾನಲ್ನ ಐಡಿಯಾಸ್ ಹೇಳಿದ್ದೀನಿ ಇವತ್ತು, ಕ್ರಿಯೇಟ್ ಮಾಡಬಹುದು. ನೆಕ್ಸ್ಟು ಫ್ರೆಂಡ್, ಬೋನಸ್ ಟಿಪ್ಸು ಏನಪ್ಪ ಅಂದರೆ ಫ್ರೆಂಡ್, ನೀವು ಏನೇ ವೀಡಿಯೋ ಮಾಡಿದ್ರೂ ಕಾಪಿರೈಟ್ ಬರೋ ಥರ ವೀಡಿಯೋ ಯಾವುದನ್ನು ಮಾಡಿ ಅಪ್ಲೋಡ್ ಮಾಡಬೇಡಿ. ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವುದಕ್ಕೆ ಕಾಪಿರೈಟ್ ಬರುತ್ತೆ, ಯಾವ ಥರ ವೀಡಿಯೋ ಮಾಡಬೇಕು ಅಂತ. ಅದನ್ನು ಫ್ರೆಂಡ್ ಬೇಕಿದ್ರೆ ಹೋಗಿ ಯೂಟ್ಯೂಬಲ್ಲಿ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹೋಗಿ ನೋಡಿ ಫ್ರೆಂಡ್, ಕಾಪಿರೈಟ್ ಯಾವುದ್ಯಾವುದಕ್ಕೆ ಬರುತ್ತೆ ಅಂತ. Thank you for watching friend. ಹೀಗೆ ವೀಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ಯಾವುದಾದ್ರೂ ವೀಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. Thank you for watching.